ಬಾಣಾವರ ತಾಲೂಕಿನಲ್ಲಿ ಮುಸ್ಲಿಂ ಬಾಂಧವರು ಮಹಾರಾಷ್ಟ್ರದ ರಾಮಗಿರಿಯ ಗಂಗಾಗಿರಿ ಮಹಾರಾಜ್ ಇಸ್ಲಾಂ ಧರ್ಮದ ಪ್ರವರ್ತಕರು ಹಾಗೂ ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವುದನ್ನು ಖಂಡಿಸಿ ಬಾಣಾವರ ಪೇಟೆ ಸುನ್ನಿ ಜಾಮಿಯಾ ಮಸೀದಿಯಿಂದ ಮೆರವಣಿಗೆ ಹೊರಟು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರ ಮೂಲಕ ಕನಕ ವೃತ್ತದಲ್ಲಿ ಜಮಾವಣೆಗೊಂಡು ಮಹಾರಾಷ್ಟ್ರದ ರಾಮಗಿರಿಯ ಸ್ವಾಮೀಜಿಯ ವಿರುದ್ಧ ಧಿಕ್ಕಾರವನ್ನು ಕೂಗಿ ಸ್ವಾಮೀಜಿಯನ್ನು ಬಂಧಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು.
ಈ ದಿನ ಸರ್, ನಾವು ನಿಮಗೆ ಮೆಮೊರಂಡಮನ್ನು ಕೊಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಮಹಾರಾಷ್ಟ್ರದ ರಾಮಗಿರಿಯ ಒಬ್ಬ ಸ್ವಾಮೀಜಿಯವರು ನಮ್ಮ ಸಮಾಜದ ಪ್ರವರ್ತಕರು ಹಾಗೂ ಇಸ್ಲಾಂ ಧರ್ಮದ ಸ್ಥಾಪಕರಾದಂತಹ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಅವಹೇಳನಕಾರಿಯಾದಂತಹ ಹೇಳಿಕೆಯನ್ನು ನೀಡಿ ಇಡೀ ಭರತಖಂಡದಲ್ಲಿ ಅಶಾಂತಿಯನ್ನು ಸೃಷ್ಟಿಸಿದ್ದಾರೆ. ಅಂತಹ ಸ್ವಾಮೀಜಿಯನ್ನ ಬಂಧನದಲ್ಲಿಟ್ಟು ಅವರ ವಿರುದ್ಧ ನ್ಯಾಯಾಂಗವಾದ ತನಿಖೆಯನ್ನು ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ತಹಸೀಲ್ದಾರ್ ಅವರಿಗೆ, ತಹಸೀಲ್ದಾರ್ ಮೂಲಕ ಇದಕ್ಕೆ ಸಂಬಂಧಪಟ್ಟಂತಹ ಮಹಾರಾಷ್ಟ್ರ ಸರ್ಕಾರಕ್ಕೆ ತಲುಪಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಮ್ರತೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ.
आज हम लोग यहाँ पर सब इकट्ठा हुए, जमा हुए इसलिए हुए हैं कि महाराष्ट्र के जो स्वामी है रामगिरी महाराज, उन्होंने हमारे आका अलैहि सलातु वस्सलाम के शान में जो गुस्ताखी की है, यकीनन हम सब मुसलमान के दिलों में ठेस पहुंचा है, हमें तकलीफ हुई है। हम मुसलमान हर चीज बर्दाश्त कर सकते हैं, हमें गाली दो हम बर्दाश्त कर सकते हैं, हमारे बच्चे को गाली दो हम बर्दाश्त कर सकते हैं, लेकिन कोई हमारे प्रोफेट मोहम्मद सल्लल्लाहु।
वसल्लम के बारे में कोई गुस्ताखी करे, उनके खिलाफ कोई बोले, हम बर्दाश्त नहीं कर सकते हैं। हम हम मुतालबा करते हैं हुकूमत से कि ऐसे पाखंडी बाबा को, ऐसी स्वामी को कड़ी से कड़ी, सख्त से सख्त उन्हें सजा, उनको जेल के डाला जाए।
आपका नाम?
सरफराज अहमद।
सरफराज।